ತಂಟೆ ಒಡೆಯರ್ ಯಾರ ಇದ್ರು ಕೊಡಿ ಓ ಗೋಣ ಸೋಹಿ ಮುಖ ಊರಲ್ಲಿ ದನ ನಾವು ನಾವ್ ಈ ಲೆವೆಲಿ ಬೆಳ್ಕೊಂಡಿದ್ದೀವಿ ಅಂದ್ರೆ ನಮ್ ಸ್ವಂತ ಶಕ್ತಿ ಇದ್ರ ಮೇಲೆ ನಾವು ಬೆಳ್ಕೊಂಡಿದ್ವಿ ಯಾರ ಆಶೀರ್ವಾದದಿಂದ ಏನ್ ಬೆಳ್ಕೊಂಡಲ್ಲ ಇವರಿಗೆಲ್ಲ ಏನ್ ನಾವೇನ್ ಕೇರ್ ಮಾಡಿ ರಾಜಕಾರಣ ಮಾಡಕ್ಕಲ್ಲ ತಮ ಒಡೆಯರ್ ಗೊತ್ತಿದೆ ಈ ಜಿಲ್ಲೆ ತಮಟೆ ಹೊಡಿಸೋರ್ ಗೊತ್ತಿದೆ ಪುಟ್ಟೇಗೌಡ್ರಂತರು ಗೋಪಾಲ ಸ್ವಾಮಿ ಅವ್ರಂತರು ಇವರೆಲ್ಲ ಹೇಳ್ಬೇಕು ರೈ ಅವ್ನ್ ಚೆನ್ನಾಗಿ ತಮಟಾ ಹೊಡಿತಾನೆ ಕೊಡ್ರಿ ಅವ್ನಿಗೆ ಓಡಿಸ್ರಿ ಗೂಟದ್ಕಾರ ಬರ್ತೀನಿ ನೋಡಿದಂಥ ಕಟಾಯ ಓಡಿಸ್ರಿ ಆಮೇಲೆ ನೋಡ್ರಿ ಈ ಜಿಲ್ಲೆ ರಾಜಕಾರಣನ ಯಾರ ಸುಮ್ಮನೆ ರೀ ಒಬ್ಬ ಗೆದ್ದು ಒಬ್ಬನೇ ಒಬ್ಬ ಗೆದ್ದಿರೋದು ಗೆದ್ದು ಏನೋ ಕಾಂಪಿಟೇಷನ್ ಐತೆ ಅಂದ್ರೆ ಬೇಡ ಅಂಥ ಪ್ರಬಲ ದೇವೇಗೌಡರ ಕುಮಾರಸ್ವಾಮಿ ಅವರ ವಿರುದ್ಧ ಶರಣದು ಬಂದು ಚಕಡಿಕೆ ಬಂದ್ರಪ್ಪ ನನ್ನ ಹತ್ರಲ್ಲೂ ಬಂದು ಭಾಷಣ ಮಾಡಿದ್ರು ಗಣಶಿ ಹಣ್ಣು ಪೋಸ್ಟಲ್ಲಿ ಓ ಸೋ ಅಂದರು ಏನಾಯ್ತು ಸೋಲ್ಸಿದ್ರು ಜನ ಸೋಲ್ಸಿ ಅವನ ಮುಖ ನೋಡಬೇಕು ನಾನು ಸೋತದನ್ನ ಅಂತ ಹೇಳಿ ಸೋಳ್ಸಿ ಅಂದರು ಆತ ವೀಲ್ ಚೇರ್ ತಗೊಂಡು ಊರೂರ್ಗೆ ಹೋದ್ರು ಏನಾಯ್ತು ಏನಲ್ಲ ನಮ್ಮ ಕೆಲಸ ನಮ್ಮ ಹೋರಾಟ ಜನದ ಭಾವನೆ ನಮ್ಮ ಮೇಲಿತ್ತು ಗೆದ್ದಿದ್ವಿ ಅದೆಲ್ಲ ಪ್ರಶ್ನೆ ನೀವು ಈಗೆಲ್ಲ ಈ ಜಿಲ್ಲೆಯಲ್ಲಿ ಈ ಕೈಮಿಸಿಕೆ ವ್ಯವಹಾರದನ್ನೆಲ್ಲ ಬಿಟ್ಟು ನೀವೆಲ್ಲ ಒಂದಾಗಿ ಈ ಜಿಲ್ಲೆನಲ್ಲಿ ಮೊದಲು ಪಕ್ಷ ಕಟ್ಟಿ ಈ ಸಮಾವೇಶ ಇಂಥವೆಲ್ಲ ಸಾವಿರಾರು ಮಾಡೋಣ ಏನು ಬೇಕಾದ್ರೂ ಈ ಜಿಲ್ಲೆನಲ್ಲಿ ತರೋಣ ಯಾವ ಇದನ್ನು ನಮ್ಮ ಸರ್ಕಾರ ಇದೆ ನಾವ್ಯಾಕ್ರೆ ಸರ್ಕಾರ ಇಟ್ಕಂಡು ನಾವ್ಯಾಕ್ರೆ ಎದುರಬೇಕು ಬೆಳಿಗ್ಗೆ ಎದ್ದು ಏನು ಬೇಕಾದ್ರೂ ಮಾಡೋಣ ನೀವು ಈ ಜಿಲ್ಲೆಯ ನಾಯಕತ್ವನ ಮಾಡೋದಕ್ಕೆ ನಮ್ಮ ಶ್ರೇಯಸ್ ಪಟೇಲ್ರವ್ರ್ ಸೆಂಟ್ರಲ್ಲಿ ಹೇಳ್ಬೇಕು ಹಾಸನ ಜಿಲ್ಲೆ ಹಿಂಗಾಯಿತೆ ಹಿಂಗೆಲ್ಲ ನನ್ನ ನಮಗೊಂದು ನಾಯಕತ್ವ ಕೊಡಿ ನಮ್ಮ ಹಾಸನ ಜಿಲ್ಲೆಗೆ ಅಂತ ಕೇಳಬೇಕು ನೀವೆಲ್ಲ ಇನ್ನು ನನಗಿಂತ ಯಾರಾದರೂ ತಮಟಾ ಒಡೆಯರ್ ಇದ್ದರೆ ಹೋಗಿ ಅವ್ರಿಗೆ ಕೊಡಿ ನನಗಿಂತ ತಮಟೆ ಒಡೆಯರ್ ಯಾರು ಕೊಡಿ ನಾನೇನು ಬೇಡ ಅನ್ನೋಕ್ಕಲ್ಲ ಹಾಂ